ಎಲ್ಲಿ ನಿಂತು ಚೆನ್ನಾಗಿ ಮಾತನಾಡುವೆ ಗೌರಿ, ಚೆನ್ನಾಗಿ ಮಾತನಾಡುವೆ.
ನನ್ನ ಹೆಸರು ನಿಮಗೆ ಹೇಗೆ ಗೊತ್ತಾಯ್ತು?
ಆಯುಷ್ಯ ಮುಗಿದ ಮೇಲೆ ಪ್ರಾಣವನ್ನು ಒಯ್ಯಲು ಮರೆಯಬಹುದು ಯಮರಾಜ. ಆದರೆ ವಯಸ್ಸಿಗೆ ಬಂದ ನಿನ್ನಂತ ಬಣ್ಣದ ಚಿಟ್ಟೆಗಳ ಹೆಸರು ಅಚ್ಚಾಗಿರುತ್ತದೆ ನನ್ನ ಹೃದಯ. ಹಸಿದಿರುವ ನನಗೆ ಕಾಮದೂಟವನ್ನು ಉಣಿಸಿ ಸಕಲಾಭರಣಗಳಿಂದ ಕಂಗೊಳಿಸುವ ನನ್ನ ಪ್ರಣಯ ರಾಣಿ.
ಏಯ್, ಸಾಕು ಬಾಯ್ ಮುಚ್ಚೋ ನೀಚ. ನೋಡಿ, ಈಗಾಗಲೇ ನಾನು ಮದುವೆಯಾದ ಹೆಣ್ಣು. ಮದುವೆಯಾದ ಹೆಣ್ಣು ಈ ರೀತಿ ಒಂಟಿ ಸ್ಥಳದಲ್ಲಿ ಸಿಕ್ಕು ಒಂದು ಗಂಡಸಿನ ಜೊತೆ ಮಾತನಾಡುತ್ತಾ ನಿಂತರೆ ನಮ್ಮಿಬ್ಬರ ಬಗ್ಗೆ ಸಮಾಜ ಕೆಟ್ಟದಾಗಿ ಮಾತನಾಡುತ್ತೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನನಗೆ ದಾರಿ ಬಿಡಿ ಅಣ್ಣ.
ಅಣ್ಣ ಅಪ್ಪಿ ಮುದ್ದಿಟ್ಟು ಪ್ರೇಮದ ಲೋಕದಲ್ಲಿ ಈಜಾಡಬೇಕೆಂದಿರುವ ಈ ರಸಿಕನಿಗೆ ಅಣ್ಣ ಎಂದು ಕರೆಯಲೇ ಹುಚ್ಚು ಎಣ್ಣೆ. ಬಲೆಗೆ ಸಿಕ್ಕ ಅಕ್ಕಿಯ ಪುಕ್ಕವನ್ನು ಪುಕ್ಕವನ್ನು ಅದರ ದೇಹ ಸುಖ ಸವಿಯುವುದೇ ಈ ಪ್ರಣಯ ರಾಜನ ಮೇಲೆ. ನೀನಾಗಿಯೇ ಬಂದು ಸುಖ ನೀಡಿದರೆ ನೀ ಮುಡಿದಿರುವ ಮಲ್ಲಿಗೆ ಬಾಡದಂತೆ ಮನೆ ಸೇರಿಕೊಳ್ಳುವೆ. ಇಲ್ಲವಾದರೆ
ಏ, ಇಲ್ಲವಾದರೆ ಏನ್ ಮಾಡ್ತೀಯೋ ಮತಿಹೀನ ಮಂಗ ಮಾನವ.
ಕಬ್ಬಿಣದ ಸಲಾಕೆಗಳ ನಡುವೆ ಬಹುದಿನದಿಂದ ಬಂದಿಯಾಗಿದ್ದ ಹುಲಿ ರಾಜ ಬಿಡುಗಡೆಯಾಗಿ ಹೊರಗಡೆ ಬಂದಾಗ ಕಣ್ಣಿಗೆ ಕಂಡ ಪ್ರಾಣಿಗಳನ್ನು ಕಿತ್ತು ತಿನ್ನುವ ಹಾಗೆ ಹುಚ್ಚತ್ತು ಕಚ್ಚುವೆ ನನ್ನ ತುಂಡ ತುಂಡ.
ಅದು ಎಂದಿಗೂ ಸಾಧ್ಯವಿಲ್ಲ ಅಂತ ತಿಳಿದುಕೋ. ಏಯ್, ನಿಮ್ಮಂತ ಕಂಡ ಕಂಡ ಕಾಮುಕರಿಗೆ ಸುಖ ನೀಡೋದಕ್ಕೆ ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಏಯ್, ನಿಮ್ಮಂತ ಕಾಮುಕರಿಗೆ ಬಾಯಲ್ಲಿ ಎಲೆಯಡಿಕೆ ಹಾಕಿಕೊಂಡು ಮುಖಕ್ಕೆ ಮಂಗಳಾರತಿ ಆಗುವವರೆಗೆ ಕ್ಯಾಕರ್ಸಿ ಉಗುಳಬೇಕು. ಅಂದಾಗ ಬುದ್ಧಿ ಬರುತ್ತದೆ ನಿಮ್ಮಂತ ನಾಲಾಯಕ ಗಂಡಸರಿಗೆ. ಒಂದೇ ಮಾತಿನ ಹೇಳ್ತಾ ಇದ್ದೇನೆ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಗೌರಿ. ಯುಗಾದಿಯ ಸೀದೂಟದೊಡನೆ ಕಾಮದ ರಸದೂಟವನ್ನೊಂದು ನಲಿದಾಡಬೇಕೆಂದು ಬಂದಿರುವೆ. ಬಳಿಬಾರೇ ನನ್ನ ಜಾಣೆ.
ಬಾಯಿ ಮುಚ್ಚೋ ನೀಚ. ಶ್ರೀಮಂತರ ಸೊಕ್ಕನ್ನು ಬಿಟ್ಟು ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳೋದನ್ನು ಕಲಿತು.